ಇವನು ಯಾರೋ ಇಲ್ಲಿ ಟಿಕೆಟ್ ಕೊಡ್ಲಿಲ್ವಲ್ಲ, ಇವ್ರು ಯಾರವ? ಪ್ರತಾಪ್ ಸಿಂಹ ಯಾವತ್ತಾರು ಮಾತಾಡಿದಾನ? ಮಾತಾಡಿದನ? ಮಾತಾಡಿದನ? ಪ್ರತಾಪ ಸಿಂಹ ಬರೀ ಪ್ರಲಾಪ. ಪ್ರತಾಪ್ ಸಿಂಹ ಅಲ್ಲ, ಪ್ರಲಾಪ. ಸತ್ಯ ಇಲ್ಲ. ನಾವು ಮಾಡದಂತ ಕೆಲಸಗಳನ್ನೆಲ್ಲ ನಾನು ಮಾಡಿದೆ. ಬೆಂಗಳೂರಿನಲ್ಲಿ ಜಯದೇವ ಹಾಸ್ಪಿಟಲ್ ತಂದವ್ರು ಯಾರು? ಏನಪ್ಪ? ಮಕ್ಕಳ ಮತ್ತು ಆಸ್ಪತ್ರೆ ತಂದವ್ರು, ಮಕ್ಕಳ ಆಸ್ಪತ್ರೆ ತಗೊಂಡ್ಬಂದವ್ರು ಯಾರು? Mysore ಬೆಂಗಳೂರು ಕಾರಿಡಾರ್ ಮಾಡಿದವ್ರು ಯಾರು? ಬೆಂಗಳೂರಿನ ಅಲ್ಲ Mysore ಇನ ಡಿಸ್ಟಿಕ್ ಆಸ್ಪತ್ರೆ ಮಾಡಿದವ್ರು ಯಾರು? ಮಾರ್ನೀಸ್ ಕಾಲೇಜ್ ಮಾಡಿದವ್ರು ಯಾರು? ಮಾರ್ನೀಸ್ ಕಾಲೇಜ್ ಹಾಸ್ಟೆಲ್ ಮಾಡಿದವ್ರು ಯಾರು? DC office ಕಟ್ಟಿದವ್ರು ಯಾರು? ಮತ್ತೆ ನೀ ಏನ್ ಮಾಡಿದ್ಯಪ್ಪ? ಏನ್ ಮಾಡಿದಿರಿ? ಬಿಜೆಪಿಯವರು ಏನ್ ಮಾಡಿದ್ದಾರೆ? ಏನು ಮಾಡಿಲ್ಲ. ಮಲ್ಲೇಶ.